ಆಮೇಲೆ ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದು, ಇದೇ ನಮ್ಮ DK Shiva ಅವರು ಹೇಳಿದ್ರು, ಅವನು ಹುಚ್ಚ, ಅವನು ಮೆಂಟ್ಲ್ ಅವನು ಅಂತ ಹೇಳಿ ಅಲ್ವೇ?
ತಗೊಂಡು ತನಿಖೆ ಮಾಡಬೇಕು.
ಅವನು ಮೆಂಟ್ಲಾಗಿದ್ದರೆ ಅವನು ಕರ್ಕೊಂಡೋಗಿ SIT ಅವರು ಏನು ತನಿಖೆ ಮಾಡಿ ಏನು ಅವನ ಹತ್ರ ಮಾಹಿತಿ ತಗೋತಾರೆ? ಆ ಮೆಂಟ್ಲ ಹತ್ರ ಇವರ ಲೆಕ್ಕಾಚಾರದಲ್ಲಿ ಅವನು ಮೆಂಟ್ಲು ಅಂತ ಹೇಳ್ತಾ ಇದ್ದಾರೆ. ಆ ಮೆಂಟ್ಲು ಅಂತಕ್ಕಂಥದ್ದು ಗೊತ್ತಿದ್ದು ಯಾತಿಗೆ ಫೋನಲ್ಲಿ ಮಾತಾಡಿದ್ರಿ ಅವ್ರ ಹತ್ರ? ಇನ್ನೇನಾದ್ರೂ ಮಾಹಿತಿ ಇದ್ರೆ ತಂದು ಕೊಡು ಅಂತೇಳಿ ಅವನ್ನೇ ಕೇಳಿದ್ರಲ್ಲ, ನಿನಗೇನು ಬೇಕು?
ಅದೇ ಸರ್, ಈಗ DK Shivakumar ಮತ್ತೆ ಏನ್ ಸಚಿವರ ಹೆಸರು ಹೇಳಿದ್ದಾರೆ, ಅವನು ಸಹ ತನಿಖೆಗೆ ಒಳಪಡಿಸ್ಬೇಕಾ?
ನಮ್ಮ ಶಿವ
ಯಾರ್ಯಾರನ್ನ ತನಿಖೆಗೆ ಒಳಪಡಿಸ್ಬೇಕಾ?
ಯಾರ್ಯಾರಿದ್ದಾರೆ ಎಲ್ಲರನ್ನೂ ಒಳಪಡಿಸಿ, ಯಾರ್ಯಾರಿದ್ದಾರೆ ಎಲ್ಲರನ್ನೂ ಒಳಪಡಿಸ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಇದರಲ್ಲಿ ಭಾಳ ದೊಡ್ಡ ಗ್ಯಾಂಗೇ ಇದೆ. ಇದರಲ್ಲಿ ನೀವು ನಿಜಕ್ಕೂ ಸತ್ಯಾಂಶ ಹೊರಗೆ ತಂದು ನಿಜವಾದ ಕಲ್ಪ್ರಿಟ್ಗಳಿಗೆ ನೀವು ಶಿಕ್ಷೆ ಕೊಡಬೇಕು ಅನ್ನೋದಿದ್ದರೆ ನಾನು ಗೃಹ ಸಚಿವರಿಗೆ ಹೇಳ್ತೀನಿ, ಭಾಳ ನೀವು ಅನುಭವಸ್ಥರಿದ್ದೀರಿ, ನಿಮಗೇನು ಮಾಹಿತಿ ಇಲ್ಲ ಗೃಹ ಸಚಿವರಿಗೆ ಏನೇನಾಗಿದೆ ಅಂತ ಹೇಳಿ?
ಅಲ್ಲ, ಪ್ರಾಕ್ಟಿಕಲ್ ಆಗಿ DK Shivakumar ಅವ್ರನ್ನ ತನಿಖೆಗೆ ಒಳಪಡಿಸೋಕ್ಕಾಗತ್ತಾ? ಮಾಡ್ತಾರಂತ ತಮ್ಗೆ ಅನ್ಸುತ್ತೆ?
ಅದಕ್ಕೆ ಕೇಳಿದ್ದು ನಾನು. ಅದೇನೋ ನಂದು ಭಾಳ ತಮಾಷೆಯಾಗಿ ಹೇಳ್ತಾ ಇದ್ರಲ್ಲ, ಓ ಕುಮಾರಸ್ವಾಮಿಯವರು ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತಿದ್ರಲ್ಲ, ಆ ಪೆನ್ ಡ್ರೈವೇ ಈಗ ಬಂದಿರೋದು ಅಂತ ಹೇಳ್ತಾ ಇದ್ರಲ್ಲ, ಆ ಪೆನ್ ಡ್ರೈವ್ ಬೇರೆ. ನಾನು ಅದಕ್ಕೆ 10 ಬಾರಿ ಕೇಳಿದ್ದೇನೆ ಮುಖ್ಯಮಂತ್ರಿಗೆ, ಆ ಪೆನ್ ಡ್ರೈವ್ ಕೊಡ್ತೀನಿ, ಆ ಪೆನ್ ಡ್ರೈವ್ನಲ್ಲಿ ಯಾವ ಅಧಿಕಾರಿಗಳು ಏನೇನು ಚರ್ಚೆ ಮಾಡ್ಕೊಂಡು ಪಾಪ ನೊಂದು ಎಲ್ಲಿಂದ ಸಾಲ ತರೋದು ಅಂತೇಳಿ ಚರ್ಚೆಗಳು ಮಾಡಿರೋದೆಲ್ಲ ಇದೆಯಲ್ಲ, ಅದು ಕೊಟ್ಟರು ಏನು ಹೇಳ್ತೀರಿ? ಸಾಕ್ಷಿಯಲ್ಲಿದೆ, ನೀವೇ ಪ್ರಿಪೇರ್ ಮಾಡಿರ್ಬೋದು ಅಂತೀರಿ ಅಲ್ವೇ? ಏನೇ ನಡೀತು ವರ್ಗಾವಣೆ ಸಂದರ್ಭದಲ್ಲಿ, ಎಷ್ಟೆಷ್ಟು ರೇಟ್ ಫಿಕ್ಸ್ ಮಾಡಿದ್ರಿ, ಎಲ್ಲ ಇದೆ ಇದರಲ್ಲಿ. ಆ ವಿಷಯ ಇರೋದು ನನ್ನ ಹತ್ರ ಇಟ್ಕೊಳ್ಳೋ ದಾಖಲೆಗಳು ಅದಕ್ಕೆ ಸಂಬಂಧಪಟ್ಟಂಥದ್ದು, ಭ್ರಷ್ಟಾಚಾರದ್ದು ಏನೇನು ನಡೆಸ್ತಾರೆ ಅಂತ
ಸರ್, ಯಾಕೆ ಅಲ್ಲ, ಯಾಕೆ ಡಿಸ್ಪೋಸ್ ಮಾಡ್ತಾ ಇಲ್ಲ ಸರ್? ಯಾಕೆ ಕ್ರಮ ತಗೋತಾ ಇಲ್ಲ ಆ ಪೆನ್ ಡ್ರೈವ್? ನೀವು ಇದೆಯಲ್ಲ, ನೀವು ಯಾಕೆ ಕೊಡ್ತಾ ಇಲ್ಲ ಅದನ್ನ?
ಎಲ್ಲಿ ತಗೋತಾರೆ ಈ ಸರ್ಕಾರದಲ್ಲಿ ತಪ್ಪು ತಿಳ್ಕೊಬೇಡಿ. SITಗಳು ಯಾವ್ಯಾವ ಪ್ರಕರಣದಲ್ಲಿ ರಚನೆಯಾಗಿದೆ, SIT ತನಿಖೆಗೆ ಯಾವ್ಯಾವ ಪ್ರಕರಣಗಳು ಈ ರಾಜ್ಯದಲ್ಲಿ ತನಿಖೆಗೆ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದೀರಿ, ಯಾವ SIT ರಚನೆ ಆಗಿ ಆ SITಯಿಂದ ಯಾವುದಾದರೂ ಒಂದು ಪ್ರಕರಣದಲ್ಲಿ ಇಲ್ಲಿ ಅವರಿಗೆ ತಾರ್ಕಿಕ ಅಂತ್ಯ ನೋಡಿದ್ದೇವ?
ಸರ್, ಈಗ
ತಾರ್ಕಿಕ ಅಂತ್ಯ ನೋಡಿದ್ದೇವ ಈ ಸರ್ಕಾರದಲ್ಲಿ ಅಂತ ಅಲ್ಲ. ಹಾಗಿದ್ರೆ ನಿಮ್ಮ ಕಾಲದಲ್ಲಿ SIT, ನನ್ನ ಕಾಲದಲ್ಲಿ ಯಾವ SIT ರಚನೆಯೇ ಆಗಲಿಲ್ಲ, ಅಂಥ ಪ್ರಕರಣಗಳು ಬರಲೇ ಇಲ್ಲ ನನ್ನ ಕಾಲದಲ್ಲಿ. SIT ರಚನೆ ಮಾಡ್ತಕ್ಕಂಥ ಪ್ರಕರಣ ನಾನಿದ್ದು 20 ತಿಂಗಳು 14 ತಿಂಗಳು ಅವು ಬರಲೇ ಇಲ್ಲ ಅದು.
ಸರ್, ಈಗ ಫೋನ್ ಟ್ಯಾಪಿಂಗ್ ಬಗ್ಗೆ ಗಂಭೀರ ಆರೋಪ ಮಾಡಿದ್ರಿ, ಇದ್ರ ಬಗ್ಗೆ ಕಾನೂನು ಹೋರಾಟ ಏನಾರು ಆಗುತ್ತಾ ಅಥವಾ ಏನು ಸರ್? ಫೋನ್ ಟ್ಯಾಪಿಂಗ್ ಬಗ್ಗೆ
ಇಲ್ಲ ನೋಡೋಣ, ಅದಕ್ಕೆ ನಾವು ಕಾನೂನಿನ ವ್ಯಾಪ್ತಿಯೊಳಗೆ ಯಾವ್ಯಾವ ರೀತಿಯಲ್ಲಿ ಸರ್ಕಾರದ ವೈಫಲ್ಯಗಳು, ಈ ಸರ್ಕಾರ ಯಾವ ರೀತಿ ಈ ಒಂದು ಪ್ರಕರಣವನ್ನು ಮುಚ್ಚಾಕೊಳ್ಳಿಕ್ಕೆ ಹೊರಟಿದ್ದಾರೆ, ಇದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೇವೆ.
ಅಲ್ಲ, ಫೋನ್ ಟ್ಯಾಪಿಂಗ್ ಅನುಮಾನ ಯಾಕೆ ಅಂತ ಸರ್?
ಇದನ್ನು ಫೋನ್ ಟ್ಯಾಪಿಂಗ್ದು ಒಳಗೊಂಡಂತೆಯೇ ನನಗೆ ಅನುಮಾನ ಅಲ್ಲ, ಇದು ಅನುಮಾನ ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲವು ನಮ್ಮ ಅಭಿಮಾನಿಗಳು ಇದ್ದಾರೆ,
ಯಾಕೆ ಅನುಮಾನ ಯಾಕೆ ಅಂತ ಸರ್? ಫೋನ್ ಟ್ಯಾಪಿಂಗ್ ಅನುಮಾನ ಯಾಕೆ?
ಪ್ರತಿಯೊಂದು ಮಾಹಿತಿ ನಮಗೂ ದೊರಕ್ತದೆ, ಏನೇ ನಡೀತದೆ ಅಂತೇಳಿ.
ಅಲ್ಲ, ಅವ್ರು ಕೇಳ್ತಾರೆ, ಅವ್ರೇನ್ ಟೆರರಿಸ್ಟ್, ನಾವ್ಯಾಕೆ ಟ್ಯಾಪ್ ಮಾಡ್ಲಿ ಅಂತಾರೆ.
ಅಲ್ಲಿ ಟೆರರಿಸ್ಟ್ನವ್ರು ಟ್ಯಾಪಲ್ಲಿ ಮಾಡ್ಕೋತಾರೆ. ಟೆರರಿಸ್ಟ್ ಅವ್ರ ಅಕ್ಕಪಕ್ಕದಲ್ಲೇ ಇಟ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಇರೋರೆಲ್ಲ ಟೆರರಿಸ್ಟ್ಗಳಲ್ಲಿ ಇಟ್ಕೊಂಡಿರೋದವರು. ಯಾರ್ಯಾರನ್ನ ಇಟ್ಕೊಂಡವ್ರು ಅವರು? ಈಗ ನೋಡಿ ಅಲ್ಲಿ ಹೆಸರುಗಳು ತೆಗೀರಿ, ಆ ಟೆರರಿಸ್ಟ್ಗಳನ್ನ ಯಾರಾದರೂ ಟಚ್ ಮಾಡೋರು ಇಲ್ಲಿವರೆಗೆ? ಈಗ ಇಂಥ ಪ್ರಕರಣ ನಡೆದಿದೆಯಲ್ಲ ರಾಜ್ಯದಲ್ಲಿ, ಯಾವುದಾದ್ರು ಆ ಪ್ರಕರಣದಲ್ಲಿ ಪ್ರಮುಖ ಪಾತ್ರಧಾರಿಗಳು ಯಾರಿದ್ದಾರೆ ಒಬ್ಬನ್ನ ಅರೆಸ್ಟ್ ಮಾಡಿದ್ದೀರಾ ಈ ಕ್ಷಣದವರೆಗೆ? ಇವತ್ತು ನಿಮ್ಮ ಹಿಂದೆ ಮುಂದೆನೇ ಓಡಾಡ್ಕೊಂಡಿದ್ದಾರೆ.
DCM ಜೊತೆ ಜಾಸ್ತಿ ಇದಾರೆ, CM ಜೊತೆ ಜಾಸ್ತಿ ಇದಾರೆ.
ಯಾರ್ಯಾರ ಜೊತೆ ಇದ್ದಾರೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಹೇಳ್ಬೇಕಲ್ವಾ?
ಅಲ್ಲ, ಟೆರರಿಸ್ಟ್ಗಳು
ಈಗ ಇವತ್ತು ಪತ್ರಿಕೆಯಲ್ಲೇ ನೋಡಿದ್ನಪ್ಪ, ನೀವು ಆದಷ್ಟು ಇನ್ನು ಪೆನ್ ಡ್ರೈವಿನ ಬಗ್ಗೆ ಯಾವ ಮಂತ್ರಿಗಳು ಕಾಂಗ್ರೆಸ್ ಕಾರ್ಯಕರ್ತರು ಯಾರೋ ಮಾತನಾಡಬೇಡಿ ಅಂತೇಳಿ ಮುಖ್ಯಮಂತ್ರಿಗಳು ಯಾಕೆ ಹೇಳಿಕೆ ಕೊಟ್ಟವ್ರೀಗ ಪತ್ರಿಕೆ ಬರೆದಿದ್ದೀರಲ್ಲ?
ಸರ್ಕಾರ ಕೆಟ್ಟ ಹೆಸರು.